Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Bengaluru ಇನಲ್ಲಿ ಜನಿಸಿದಂಥ bank janardhan Bengaluru ಇನಲ್ಲೇ ವಿದ್ಯಾಭ್ಯಾಸ ಮುಗಿಸ್ತಾರೆ ಹಿರಿಯ ನಟರು. ಸೊ ಪಿತಾಮಹ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ Bengaluru ಇನಲ್ಲಿ ಜನಿಸಿದಂತಹ bank janardhan ಅವರು Bengaluru ಇನಲ್ಲೇ ವಿದ್ಯಾಭ್ಯಾಸ ಮುಗಿಸಿ ಪಿತಾಮಹ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ. ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಕಂಡಿದ್ದಂಥ ಪಿತಾಮಹ ಇವರಿಗೆ ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥದ್ದು. ಸಿನಿಮಾ ಅಲ್ಲದೆ ಕಿರುತೆರೆ, ರಂಗಭೂಮಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿದ್ರು. ಹಾಸ್ಯ ನಟನಾಗಿ ತಮ್ಮದೇ ಛಾಪು ಮೂಡಿಸಿದ್ರು ನಟ bank janardhan. ಸೊ ಬ್ಯಾಂಕ್ ಉದ್ಯಮಿಯಾಗಿ ನಂತರ ರಂಗಭೂಮಿಯ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ತಾರೆ. ಸೊ ಮಣಿಪಾಲ್ ಆಸ್ಪತ್ರೆಯ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೆ ಇವತ್ತು ಸಂಜೆ ನಾಲ್ಕು ಗಂಟೆವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶ ಇರುತ್ತೆ. ಸೊ bank janardhan ಅವರ ನೆನಪನ್ನು ಅವರ ಜೊತೆಗೆ ನಟಿಸಿದಂಥವರು ಮೆಲುಕು ಹಾಕ್ತಾ ಇದ್ರು. ಸೊ ಎರಡು ವರ್ಷಗಳ ಹಿಂದೆ ಕೂಡ ಅವರು ಹೃದಯಾಘಾತದಿಂದ ಚೇತರಿಕೆ ಕಂಡಿದ್ರು. ಸೊ ಇತ್ತೀಚಿನ ವರ್ಷಗಳವರೆಗೂ ಕೂಡ ಅವರು ರಂಗಭೂಮಿ ಒಂದು ಸೇವೆಯನ್ನು ಮಾಡ್ತಾ ಇದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಹಿರಿಯ ನಟರು, ಪೋಷಕ ಕಲಾವಿದರು ಡಿಂಗ್ರಿ ನಾಗರಾಜ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಇವತ್ತು bank janardhan ಹಿರಿಯ ನಟರು, ನಿಮ್ಮ ಜೊತೆ ಎಲ್ಲ ಸಾಕಷ್ಟು ಕಾಲ ಕಳೆದಂಥವ್ರು, ಅವರ ಅಗಲಿಕೆ ನಿಜಕ್ಕೂ ಬಹಳ ಬೇಸರ ತರಿಸ್ತಾ ಇದೆ, ನೀವೇನಂತೀರಿ
ಹಲೋ
ಸರ್? ಕೇಳಿಸ್ತಿದ್ಯಾ?
ಸರ್, ಹೇಳಿ ಸರ್.
ಅದೇ bank janardhan ಅವರ ಅಗಲಿಕೆ, ನೀವು ಬಹಳಷ್ಟು ವರ್ಷಗಳ ಕಾಲ ಜೊತೆಯಾಗಿ ತೆರೆ ಹಂಚ್ಕೊಂಡಂಥವ್ರು.
ಸರ್ ಸರ್ ನಾನು ಸುಮಾರು ನಲ್ವತ್ತು ವರ್ಷದ ದೋಸ್ತು ಸರ್ ನಾನು ಅವನು.
ಹ್ಮ್
ಅವನು ಇಂಡಸ್ಟ್ರಿಗೆ ಬಂದಮೇಲೆ ನನ್ನ ನಾಟಕಗಳೆಲ್ಲ ಪಾಠ ಮಾಡಿಸ್ದೆ ನಾನು.
ಹಾ
ನಮ್ಮ ಗ್ರೂಪಲ್ಲಿ ನಾಟಕಗಳು ಮಾಡಿಸ್ದೆ, ಆಮೇಲೆ ಕಾಮಿಡಿ ಹಾಸ್ಯ ಕಾರ್ಯಕ್ರಮ ಮಾಡಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ವರ್ಷದಿಂದ ಅವನು ನನ್ನ ಕೈ ಸಿಗ್ತಾ ಇಲ್ಲ, ಯಾಕಂದ್ರೆ ಹುಷಾರಿಲ್ಲ.
ಓಕೆ
ಹಾಂ,
ಓಕೆ. ನಿಮ್ಮ ನಿಮ್ಮ ಮೊದಲ ಒಂದು ಭೇಟಿ ಪರಿಚಯ ಯಾವಾಗ, ಅದನ್ನ ನೆನ್ಪು ಮಾಡ್ಕೊಳ್ಬೋದಾ?
ಏನು ಸರ್?
ಮೊದಲ ಭೇಟಿ ಯಾವಾಗ, ಯಾವ ಭೇಟಿ ಆದ್ರಿ, ಯಾವ ಇಸ್ವಿಲಿ, ಎಷ್ಟು ವರ್ಷಗಳ ಒಡನಾಟ?
ಹಾಂ, ಅವನು ಇಂಡಸ್ಟ್ರಿಗೆ ಬಂದಾಗ ನಾನು ನಾನು ಅವನಿಗೆ ಸೀನಿಯರ್ ನಾನು.
ಓಕೆ. ಹಾ
ನಾನು ಬಂದಾಗ ಇಂಡಸ್ಟ್ರಿಗೆ ಬಂದಿದ್ದವನು. ಆವಾಗ ಅದು ಪರಿಚಯ ನಾಟಕ ಪಾಠ ಮಾಡ್ತೀನಿ ಅಂತಂದೆ, ಮಾಡ್ತೀನಿ ಅಂತ.
ಹ್ಮ್
ಆವಾಗ ನಾನು ನಮ್ಮ ಟ್ರೂಪಲ್ಲಿ ಅವ್ನಿಗೆ ಹಾಕೊಂಡು ಪಾಠ ಮಾಡಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ನಾಟಕ ಹಾಸ್ಯ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಮೂವತ್ತ್ನಾಲ್ಕು ವರ್ಷದಿಂದ ನಮ್ಮ ಜೊತೆಗೆ ಎಲ್ಲ ನಾಟಕದಲ್ಲಿ ಪಾಠ ಮಾಡ್ತಾ ಇದ್ದ.
ಓಕೆ. ಅವರು ಇನಿಷಿಯಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ಕೊಂಡೇ ಸಿನಿಮಾಗಳಲ್ಲೂ ಕೂಡ ಮಾಡ್ತಾ ಇದ್ರು ಅಂತ
ಇತ್ತೀಚೆಗೆ ಒಂದು ವಾರ ಒಂದು ವಾರದ ಮುಂಚೆ ಫೋನ್ ಮಾಡಿದೆ ಸರ್ ಅವನಿಗೆ.
ಒಂದು ವಾರದ ಹಿಂದೆ. ಹಾ, ಏನಂದಿದ್ರು?
ಹಾಂ ಸರ್, ಒಂದು ವಾರದ ಮುಂಚೆ ಮಾತಾಡ್ತಾನೆ ಹತ್ರ.
ಆ ಏನ್ ಮಾತಾಡಿದ್ರು ಅಂತ?
ಹಿಂಗೆ ನಾವು ಲೋಕಾಭಿರಾಮವಾಗಿ ಏನು ಮಾತಾಡ, ಹೆಂಗೆ ಹೆಂಗಿದ್ಯಾ, ಹುಷಾರಾಗಿದ್ಯಾನೆ ಅಂದ, ಹುಷಾರಾಗಿದೆ, ನೀನು ಹೆಂಗಿದ್ಯಾ ಅಂತ ಚೆನ್ನಾಗಿ ಮಾತಾಡೋನು. ವಾಯ್ಸ್ ಮಾತ್ರ ಬಹಳ ಚೆನ್ನಾಗಿತ್ತು ಅವನಿಗೆ,
ಹೌದು.
ಚೆನ್ನಾಗಿ ಮಾತಾಡೋನು.
ಹ್ಮ್
ಏನು ಒಂದು ಕಾಯಿಲೆ ಅವ್ರಿಗೆ ಇದು ಎರಡು ಮೂರು ಸತಿ ಎಂಜಿಯೋಗ್ರಾಮ್ ಮಾಡ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅವನಿಗೆ ಸಿಕ್ಕೋಗ್ತಾ ಇಲ್ಲ.
ಹೌದು ಹೌದು ಹೌದು,
ಅಲ್ಲಿ ನಿಂತ್ಕೊಳಕ್ ಆಗ್ತಾ ಇದ್ರು, ಪಿಕ್ಚರ್ ಪಾರ್ಟ್ ಗೀಟ್ ಮಾಡೋದೆಲ್ಲ ಬಂದಾಯ್ತು ಅವನಿಗೆ.
ನಿಜ ನಿಜ.
ಮನೆ ಸೇರ್ಕೊಂಬತ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಹ್ಮ್
ನಾವೆಲ್ಲ ನಿಮ್ಮ ಸಿನಿಮಾ ಸಿನಿಮಾಗಳನ್ನ ಈ ಚಂದನ ಅದ್ರಲ್ಲೆಲ್ಲ ಸಿನಿಮಾ ಬರೋದಲ್ಲ ಭಾನುವಾರ, ಅವತ್ತೇ ನೋಡ್ತಾ ಇದ್ದಿದ್ದು ನಿಮ್ಮನ್ನೆಲ್ಲ.
ಹೌದು. ಹಾಂ
ಈಗೆಲ್ಲ ಒಬ್ಬೊಬ್ಬರೇ ಈ ಥರ ಅನಾರೋಗ್ಯ ಆಗ್ತಿರೋದೆಲ್ಲ ನೋಡಿದ್ರೆ ಬಹಳ ಬೇಸರ ಆಗುತ್ತೆ ಅಂತ. ಬಾಲ್ಯದ ನೆನಪುಗಳೆಲ್ಲ ನೀವೆಲ್ಲ ನಿಮ್ಮ ಸಿನಿಮಾಗಳು.
ಹೌದು. ಹಾಂ
ಹ್ಮ್ ಧನ್ಯವಾದ ಧನ್ಯವಾದ ಡಿಗ್ರಿ ನಾಗರಾಜ್ ಅವರ ಟಿವಿ ನೈನ್ ಜೊತೆ ಮಾತನಾಡೋಕ್ಕೆ.
ಸರ್ ನಮಸ್ತೆ. ಹಾಂ, ಓ thank you.